ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರೇವತಿ, ಇದು ನನ್ನ ಚಾನಲ್ Revathi Gowda YouTube channel. ಇವತ್ತಿನ ವಿಡಿಯೋಲಿ ಏನು ಸ್ಪೆಷಲ್ ಗೊತ್ತಾ? ಇವತ್ತಿನ ವಿಡಿಯೋಲಿ ನಾನು ನಿಮಗೆ ರುಚಿತ್ಗೆ birthdayಗೆ ಏನೇನೆಲ್ಲ gifts ಬಂದಿತ್ತು ಅಂತ ಹೇಳಿ ತೋರಿಸ್ತೀನಿ. ತೋರ್ಸಣ್ವಾ? ನಿನ್ನ birthdayಗೆ ಏನು ಗಿಫ್ಟ್ ಬಂದಿತ್ತು ಅಂತ ತೋರ್ಸಣ್ವಾ? ಓಕೆ, ಯಾ. ಇವತ್ತಿನ ವಿಡಿಯೋಲಿ ರುಚಿತ್ birthdayಗೆ ಯಾರ್ಯಾರು ಏನೇನು gifts ಕೊಟ್ಟಿದ್ರು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈ ಗಿಫ್ಟ್ ಬಂದು ನನ್ನ ಹಸ್ಬೆಂಡ್ ಫ್ರೆಂಡ್ ಕೊಟ್ಬಿಟ್ಟು ಹೋದರು. ಅವರಿಗೆ ಸ್ವಲ್ಪ ಕೆಲಸ ಇದೆ ಅರ್ಜೆಂಟು, ತೊಗೊಳ್ಳಿ ಅಂತ ಹೇಳಿ ಫಸ್ಟ್ ಗಿಫ್ಟ್ ಇವರೇ ಕೊಟ್ಟಿದ್ದು. ಇದು ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ.
ಇಲ್ಲ ಇಲ್ಲಿ duck duck duck, crazy duck. ಅಡ್ಡ ಆನಮ್ಮ ಅದ.
ಕೀ ಇರುತ್ತೆ ನೋಡು,
ಶೆಲ್ ಹಾಕ್ಬೇಕು ಅನ್ಸುತ್ತೆ.
ಶೆಲ್ ಹಾಕ್ಬೇಕನ್ಸುತ್ತೆ.
ಶೆಲ್ ಹಾಕಿದ್ರೆ ಆನ್ ಆಗುತ್ತೆ ಅನ್ಸುತ್ತೆ.
ಆನ್ ಮಾಡ ಗೊತ್ತಲ್ಲ, ಶೆಲ್ ಹಾಕಿ ನೋಡೋಣ.
ಹ್ಞೂ ಹ್ಞೂ ಶೆಲ್ ಹಾಕಿ ಚೆಕ್ ಮಾಡಬೇಕು. ನೈಸ್.
ಈ ಗಿಫ್ಟ್ನ ಮಮ್ಮಿಗೆ ಪರಿಚಯ ಇರೋರು ಬಂದಿದ್ರು birthdayಗೆ, ಸೊ ಅವ್ರು ಕೊಟ್ಟಿರೋದಿದ್ದು.
ಇಷ್ಟು ದೊಡ್ಡ
ದೊಡ್ಡವನಾದಾಗ ಹಾಕ್.
ಹಾಕ್ಬೇಕು, ದೊಡ್ಡವನ್ ಹಾಕಿದ್ಮೇಲೆ.
ದೊಡ್ಡವನ್ ಹಾಕ್ತಾನಲ್ಲ.
ಬಾಯಲ್ಲಿ ಬಟ್ಟೆ ಹಾಕೋ.
ಚೆನ್ನಾಗೈತೆ, ಕ್ಯೂಟ್.
ಬಾರ ಇಲ್ಲಿ.
ಈ ಗಿಫ್ಟ್ನ ನಮ್ಮ ಮನೆ ಆಪೋಸಿಟ್ ಹೌಸ್ ನೇಬರ್ ಕೊಟ್ಟಿರೋದು. ಎಷ್ಟು ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ.
ಬಟ್
ಸೊ ಬ್ಯೂಟಿಫುಲ್. ಗುಂಡಣ್ಣಗೆ ಹೊಸ ಬಟ್ಟೆ ಕೊಟ್ಟಿದ್ದಾರೆ. ಯಾರಿದ್ದ?
ಅದ್ರ ಜೊತೆಗೆ ಇನ್ನೂ ಒಂದು ಇದೆಯಲ್ಲ gift.
Cutie cutie shirt, cute cute ಆಗಿದೆ, ಚೆನ್ನಾಗಿದಲ್ಲ?
ಹ್ಞೂ.
Cutie shirt and pant.
ಇಲ್ಲೆಲ್ಲ ಕಾಯಿನ್ ಇಕ್ಕಿದ್ದೆ.
ಹಿಂಗೆ ತಗೋ, ಹುಷಾರಾಗಿ ಹತ್ರ ತಗೋ.
ಐರನ್ ಬಾಕ್ಸ್ ಐತಿ ಈ ಕಡೆ.
ವಾಚು.
ವಾಚ್ ವಾಚು.
ವಿತ್ ವಾಚ್ ಬೇರೆ ಕೊಟ್ಟವರಲ್ಲ ಗುಂಡ, ಯಾರೋ ನಿನಗೆ? ನೈಸ್.
ಇದೇ ವಾಚು ಹೊಡೆದಾಕ್ಬಿಟ್ಟು ಇದು ಮಾಡ್ಕೊಂಡಿದ್ದೆ.
ಹ್ಞೂ, ತಗೋ.
ಬಾಯಿಗೆ ಹಾಕೊಂಡಿದ್ದೆ.
ನಿನಗೆ ಆಯ್ತು.
ಅಯ್ಯೋ.
ಆ್ಯಂಡ್ ಈ ಗಿಫ್ಟ್ ಕೂಡ ನನ್ನ ನೇಬರೇ ಕೊಟ್ಟಿರೋದು, ಬನ್ನಿ ತೋರಿಸ್ತೀನಿ. ಇದು ಕೂಡ ಕ್ಲಾತ್ಸ್.
T shirt, pant.
ಓ, 2 ವರ್ಷ ಆದ್ಮೇಲೆ ಹಾಕೊಳ್ಳಿ ಅಂತ.
ಈ ಕಾಲಕ್ಕೆ ಆಗಲ್ಲ ಇದು, ತಗೋ.
ದೊಡ್ಡದು.
ಇದು ಅಷ್ಟೇ, ನೈಸ್, ದೊಡ್ಡದಾಗೋಯ್ತು.
ದೊಡ್ಡವನೈತಲ್ಲ ಅವಾಗ ಹಾಕ.
ಅದು ಕೊಡೋ ಬಾಕ್ಸ್ ಹೌಸ್.
ದೊಡ್ಡ.
ಇದು ಕೂಡ ಅಷ್ಟೇ, ನನ್ನ ನೇಬರೇ ಕೊಟ್ಟಿರೋದು. ಇದು ಒಂಥರ ಜೀಪ್, ಚೆನ್ನಾಗಿದೆ ಅಟ್ರಾಕ್ಟಿವ್ ಆಗಿ. ನನ್ನ ಮಗ ಆ್ಯಕ್ಚುಲಿ ಇದನ್ನು ತುಂಬ ಇಷ್ಟಪಟ್ಟ.
JCB, JCB.
ಓ ವಾವ್, ಚಾಕ್ಲೇಟ್.
ಜೀಪ್ ಬಂದ್ಬಿಟ್ಟೈತಲ್ಲ ಗುಂಡ.
ಅವ್ನ್ ಮಕ್ಕಳು ಖುಷಿ ನೋಡು.
ಮತ್ತೆ ಇಲ್ಲಡ.
ಅಲ್ಲಲ್ಲಪ್ಪ. ಆರದ ಏನದ?
ಇಲ್ಲಡ ಗುಂಡು, ನೋಡು ಜೀಪು.
ಜೀಪ್ ನೋಡಮ್ಮ.
ಇಲ್ಲೋಡಿ ಗುಂಡು.
ಕ್ವಾಲಿಟಿನೂ ಚೆನ್ನಾಗೈತೆ.
ಚೆನ್ನಾಗಿದೆ ಹೌದು.
ಅಲ್ವಪ್ಪ?
ಹ್ಞೂ. ನಮ್ಮ ಚಿನ್ನ ಫೇವ್ರೇಟ್ ಇದು.
ಇದು ನಮ್ಮ ಅಕ್ಕ ಕೊಟ್ಟಿರೋದು.
ಈ ಗಿಫ್ಟ್ನ ನಮ್ಮ ಅಕ್ಕ ಕೊಟ್ಟಿರೋದು. ನಮ್ಮ ಅಕ್ಕ ಇನ್ the sense ಚಿಕ್ಕಡ್ಯಾಡಿ ಮಗಳು, ನಮ್ಮಪ್ಪನ ತಮ್ಮನ ಮಗಳು. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ದಾರೆ, ಇದು ನಿನ್ನ ಫೇವ್ರೆಟ್ ಪರ್ಸನ್ ಕೊಟ್ಟಿರೋದು, ಏನಿರ್ಬೋದು ಗೆಸ್ ಮಾಡು ಅಂತ ಹೇಳಿ. ನಮ್ಮಕ್ಕ ಬೆಳ್ಳಿ ಸ್ಪೂನ್ ಮತ್ತು ಬೌಲ್ ಕೊಟ್ಟಿದ್ದಾರೆ.
ಇದು ಅವನು ಇನ್ನೂ ಒಂದು ದೊಡ್ಡವನಾಗೋ ಗಂಟ ತಿನ್ಬೋದು.
ಓ, ಸೋ ನೈಸ್, ಚೆನ್ನಾಗಿದಲ್ಲ?
ನೈಸ್, ಚೆನ್ನಾಗೈತೆ.
ನನ್ನ ಮಗ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಬೌಲಲ್ಲಿ ತಿನ್ನಿಸ್ಬೋದು. ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ನಮಗೆ ತುಂಬಾ ಇಷ್ಟ ಆಯಿತು. ಇವಾಗ ಸದ್ಯಕ್ಕೆ ಬೌಲು, ಸ್ಪೂನು, ಲೋಟ ಎಲ್ಲ ಇದೆ. ಇವಾಗ ಅದನ್ನು ಯೂಸ್ ಮಾಡ್ತಿದ್ದಾನೆ. ಚೂರು ದೊಡ್ಡವನಾದಮೇಲೆ ಅದನ್ನು ಯೂಸ್ ಮಾಡೋಣ. ಆ್ಯಂಡ್ ಮುಯ್ಯೆಲ್ಲ ಬಂದಿತ್ತಲ್ಲ, ಸೊ ಅದನ್ನೆಲ್ಲ ನನ್ನ ಹಸ್ಬೆಂಡ್ ಕೌಂಟ್ ಮಾಡ್ತಾ ಇದ್ದಾರೆ. ಈ ಗಿಫ್ಟ್ನ ನಮ್ಮ ಅಣ್ಣ ಕೊಟ್ಟಿರೋದು. ಅಣ್ಣ ಇನ್ the sense ಅಮ್ಮನ ಅಕ್ಕನ ಮಗ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ರಿಂಗ್. ಸ್ವಲ್ಪ ದೊಡ್ಡದಾಗಿದೆ, <laughs> ನನ್ನ ಮಗನ ಕೈಗೆ ಆಗೋದಿಲ್ಲ. ನನ್ನ ಮಗನ ಫಿಂಗರ್ ಸ್ವಲ್ಪ ಸಣ್ಣದಿದೆ, ಇದು ಸ್ವಲ್ಪ ದೊಡ್ಡದಾಯಿತು. ಮೈಟ್ ಬಿ ಅವ್ನು ಸ್ವಲ್ಪ ದೊಡ್ಡವನಾದ್ಮೇಲೆ ಹಾಕ್ಕೊಳ್ಳೋಕ್ಕಾಗುತ್ತೆ ಅನಿಸುತ್ತೆ. ಪಾಪ ಇದನ್ನು ಅಲ್ಲೇ ಹಾಕೋದಕ್ಕೆ ಟ್ರೈ ಮಾಡಿದ್ರು, ಅದಾಗಲಿಲ್ಲ. Because ಸ್ವಲ್ಪ ದೊಡ್ಡದಿದೆ, ಅವನ ಕೈ ಪುಟ್ಟದಿದೆ. ಸೊ ಮೈಟ್ ಬಿ ಚೂರು ದೊಡ್ಡವನಾಗಿ ದಪ್ಪ ಆದರೆ ಆಗುತ್ತೆ ಅದು. ಆ್ಯಂಡ್ ಇವಾಗ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಡ್ತಾ ಇದ್ದೀನಿ ಗಿಫ್ಟ್ಸ್. ಸೊ ನನಗೆ ನೆನಪಿರಬೇಕು. ಆ್ಯಂಡ್ ನಾನು ಅದನ್ನೇನು ಮಾಡ್ತೀನಿ ಅಂದರೆ ಎಲ್ಲನೂ ಬರ್ಕೊಂಡು ಅದನ್ನು ಫೋಟೋ ತೆಗೆದು ನೋಟ್ ಪ್ಯಾಡಲ್ಲಿ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಯೂಶ್ವಲಿ ಇದನ್ನೆಲ್ಲ ಇಂಡಿಯನ್ಸು ಮಾಡ್ತಾರೆ ಅನಿಸುತ್ತೆ. ಯಾರು ಏನು ಹಾಕಿರ್ತಾರೋ ವಾಪಸ್ ಅವ್ರಿಗೆ ನಾವು ಅದನ್ನು ಹಾಕಬೇಕಾಗತ್ತೆ, ಅದನ್ನು ಇಟ್ಕೊಳ್ಳೋಕ್ಕಂತೂ ಆಗಲ್ಲ. ಸೊ ನಾವು ಈ ಥರ ಬುಕ್ಕಲ್ಲೆಲ್ಲ ಬರೆದಿಟ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಅವ್ರ ಫಂಕ್ಷನ್ ಏನಾದರೂ ಇದ್ದಾಗ ನಾವು ವಾಪಸ್ ಮುಯ್ಯಿ ಹಾಕ್ತೀವಿ, ಅದನ್ನೇ ಮುಯ್ಯಿ ಅಂತಾರೆ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಫಸ್ಟು ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ಬರೆದಿಟ್ಬಿಡೋಣ ಅಮ್ಮ ಒಂದು ಕಡೆ, ಸೊ ಆವಾಗ ಮಿಸ್ಪ್ಲೇಸ್ ಆಗಲ್ಲ, ಆಮೇಲೆ ಅದೇನಾದರೂ ಕಳೆದೋಯ್ತು ಅಂದರೆ ಸಿಗೋದಿಲ್ಲ ಅಂತ ಹೇಳಿ ಫಸ್ಟೇ ಈ ಕೆಲಸ ಮಾಡಿಸ್ಬಿಟ್ರು. ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ಬುಕ್ಕಲ್ಲಿ ಬರ್ಸಿದ್ರು. ಸೊ ನಮಗೂ ರಿಮೈಂಡರ್ ಇರುತ್ತೆ ಅಲ್ವಾ. ಆ್ಯಂಡ್ ಇದೆ ನೋಡಿ ಖಡ್ಗ, ಅವರಪ್ಪ ಕೊಡಿಸಿರೋದು ಅವನಿಗೆ birthdayಗೆ ಅಂತ ಹೇಳಿ. ಸ್ವಲ್ಪ ದೊಡ್ಡದೇ ಆಗೋಯ್ತು, because ಅವ್ನು ಹಾಕೊಳ್ಳೋಕ್ಕೆ ಆಗಲಿಲ್ಲ. ಆ್ಯಂಡ್ ಜುಗಾಡ್ ಮಾಡೋದಕ್ಕೆ ದಾರ ಎಲ್ಲ ಹಾಕಿದ್ವಿ, ಆದರೂ ಒಂದು ಕಡೆ ಭಯ ಎಲ್ಲಿ ಕಿತ್ತು ಎಸ್ದ್ಬಿಡ್ತಾನೋ ಅಂತ ಹೇಳಿ.
ಬಟ್ ಆ ಥರ ಏನು ಮಾಡಲಿಲ್ಲ, ಆರಾಮಾಗಿ ಹಾಕ್ಕೊಂಡಿದ್ದ. ಬಟ್ ದಾರ ಎಲ್ಲ ಕಟ್ಟಿದ್ದಕ್ಕೆ ಅದು ಇತ್ತು, ಇಲ್ಲ ಅಂದರೆ ಎಲ್ಲಿ ಉದುರೋಗ್ತಿತ್ತೋ ಗೊತ್ತಾಗ್ತಿರ್ಲಿಲ್ಲ. ತುಂಬಾ ಲೂಸ್ ಆಯಿತು. ಸ್ವಲ್ಪ ದಪ್ಪ ಅಂದರೆ ಸ್ವಲ್ಪ ದೊಡ್ಡವನಾಗಿ ದಪ್ಪ ಆದರೆ ಆಗುತ್ತೆ ಕರೆಕ್ಟಾಗಿ ಅದು.
ಏ ಶೇಮ್ ಶೇಮ್ ಪಪ್ಪಿ ಶೇಮ್, ಏನ್ ಮಾಡ್ತಾ ಇದ್ಯಾ? ಯಾಕೆ ಬಿಚ್ತಾ ಇದ್ಯಾ?
ನೋಡಿ, ಆವಾಗಲೇ ತೋರಿಸಿದ್ನಲ್ಲ, ಅದು ಶೆಲ್ ಹಾಕಿದ್ರೆ ಈ ಥರ ಮನೆ ತುಂಬ ಓಡಾಡುತ್ತೆ ರೋಬೋಟ್ ಥರ. ಸಖತ್ತಾಗಿದೆ ಇದನ್ನಂತೂ. ಎಷ್ಟು ಇಷ್ಟಪಟ್ಟ ಅಂದರೆ ಊಟ ಮಾಡಬೇಕಾದ್ರೂ ಇದೆ, ಮಲ್ಕೊಬೇಕಾದ್ರೂ ಇದೆ, ಆಟಾಡೋದಕ್ಕೂ ಇದೆ. ಸಖತ್ತಾಗಿತ್ತು ಒಂಥರ ಇದು ನೋಡೋದಕ್ಕೂ ಆಡೋದಕ್ಕೂ. ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ.
ಬಸ್ವಾ ಊರ್ ಬಸ್ವಾ ಎಲ್ಲ ಬಂದ್ಬಿಟ್ಟು ಅಂಡ ಹಾಕ್ಬಿಡ್ತಾನೆ. 5 ನಿಮಿಷ ಸುಮ್ಮನೆ ಇರೋದೇ ಇಲ್ಲ ಅಂತಾನೆ.
ಎತ್ತೀಟೆ.
ಮೂಗ್ ಬಸ್ ಅಂತಾರೆ ಕೂತಿರ್ತಾನೆ ನೋಡಕ್ಕೆ ಮೆಕ್ನಂಗೆ.
ಏ ತರ್ಲೆ.
ಹ್ಞೂ.
ಬಾ ಅಮ್ಮ ಹತ್ರ ಬಾ. ಏನೋ ಯಾರ ಹತ್ರ ತೋರಿಸ್ತಾ ಇದೆಯಾ ಆಟಿಟ್ಯೂಡು?
ತರ್ಲೆ. ಹ್ಞೂ, ಸ್ಕಿನ್ನಲ್ಲಿ ಆಯಿಲ್ ಇರಲ್ಲ, ಎಲ್ಲ ಒಡ್ಕತಾ ಇರ್ತದೆ ಮೈ ಕೈಯೆಲ್ಲ ಚಳಿಗಾಲಕ್ಕೆ.
ಚಳಿಗಾಲ.
ಇದು ಆಯಿಲಿ ಫುಡ್. ಇದು ಎಳ್ಳು, ಬೆಲ್ಲ, ಕೊಬ್ಬರಿ, ಶೇಂಗಾ ಎಲ್ಲ ಆಯಿಲಿ ಫುಡ್ಡು.
ಶೇಂಗಾ ಅಂದರೆ ಕಡಲೆ ಬೀಜ.
ಕಡಲೆ ಬೀಜ ಇದೆಲ್ಲ ತಿಂದರೆ ಆಯಿಲೆಲ್ಲ ನಮ್ಮ ಬಾಡೀಲಿ ಇರುತ್ತೆ. ಚಳಿಗಾಲಕ್ಕೆ ಹೊಡ್ಕೊಳ್ಳುತ್ತಲ್ಲ, ಅದು ಒಡೆಯೋದನ್ನ ತಪ್ಪಿಸುತ್ತೆ.
ನಾ ಹೇಳಿದ್ದೆ ಗೊತ್ತಾ ನಿಮಗೆ ಹಿಂದಿನ ವ್ಲಾಗಲ್ಲಿ, ಬಾಕ್ಸ್ ತಂದಿದ್ದೀನಿ, ಅದಕ್ಕೆ ಎಳ್ಳು ಬೆಲ್ಲ ಎಲ್ಲ ಹಾಕಿಡ್ಬೇಕಂತ. ಸೊ ಹಬ್ಬದ ಹಿಂದಿನ ದಿನವೇ ಬಾಕ್ಸ್ಗೆಲ್ಲ ಎಳ್ಳು ಬೆಲ್ಲ ಹಾಕಿ ಇಟ್ಟಿದ್ದೀನಿ. ಸೊ ಯಾರಾದರೂ ಎಳ್ಳು ಬೀರೋದಕ್ಕೆ ಅಂತ ಮುತ್ತೈದೆಯರ ಮನೆಗೆ ಬಂದರೆ ಅಥವಾ ಯಾರಾದರೂ ಹೆಣ್ಮಕ್ಳು ಅವ್ರಿಗೆ ಕೊಡೋದಕ್ಕಂತ ಹೇಳಿ ತಂದಿದ್ದೆ. ಅದನ್ನು ಇವತ್ತು ಫಿಲ್ ಮಾಡಿ ಇಡ್ತಾ ಇದ್ದೀನಿ. ಸೊ ನನಗೆ ನಾಳೆ ಈಸಿ ಆಗುತ್ತೆ. ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ ಇವತ್ತು ಬಾಕ್ಸ್ಗೆ ಹಾಕಿ ಇಟ್ಬಿಟ್ರೆ ನಾಳೆ ಕೊಡೋದಕ್ಕೆ ಈಸಿ ಆಗುತ್ತಂತ ಹೇಳಿ ಹೀಗೆ ಮಾಡ್ತಾಯಿದ್ದೀನಿ.
ಇಲ್ಲಿ.
ಹೆಂಗೆ ತೋರ್ಸಮ್ಮ ನೀನೀಗ ಹಂಗಂತೆ ನೀ ಮಾಡು. Very good, very good. ಏನ್ ಮಮ್ಮ ಇದೆಲ್ಲ ಎಂತದ್ದು? ಮನೇಲಿ ಎಷ್ಟೆಷ್ಟು ಕಿತಾಪತಿ ಮಾಡಿಲ್ಲ, ಇದೆಲ್ಲ ಯಾವ ಲೆಕ್ಕ ಅಂತ ಇರ್ತಾನೆ ಮನ್ಸಲ್ಲಿ. ಹಾಕೋ ತೆಗೆದ್ಬಿಟ್ಟೆ ದೊಡ್ಡದಾಗಿ. ಹೇಯ್ ಕೊಡ ನಂದಿದು, ಹೋಗ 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 ಹೋಗ.
ಅಮ್ಮ ನೋಡು ಸ್ಯಾಪೆ.
ಇದು ಸಂಕ್ರಾಂತಿ ಹಬ್ಬದ ದಿನ ಏನು ಅಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, because ನನ್ನ ಹಸ್ಬೆಂಡ್ ಶಬರಿಮಲೆ ಯಾತ್ರೆಲಿದ್ದರು. ಅವರು ಜ್ಯೋತಿ ನೋಡ್ತಾಯಿದ್ರು ಅಲ್ಲಿಂದ. ಸೊ ಅಲ್ಲಿದ್ದರು. ಮನೇಲಿ ಅವರಿಲ್ಲ ಅಂದರೆ ನಮಗೇನೋ ಒಂಥರ ಖಾಲಿ ಖಾಲಿ ಅನಿಸ್ತಿತ್ತು ಮನೆ. ಸೊ ಹಾಗಾಗಿ ನಾವೇನು ಅಷ್ಟು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ ಜೋರಾಗಿ. ಸೊ ಹಂಗೆ ಮನೇಲಿ ಹೇಗಿದ್ವೋ ಹಾಗೆ ಮಮ್ಮಿಗೆ ಒಂದಷ್ಟು ಹೆಲ್ಪ್ ಮಾಡ್ತಾಯಿದ್ದೆ ಕುಕ್ಕಿಂಗಿಗೆ. ಸೊ ಊಟಕ್ಕೆ ಅಂತ ಹೇಳಿ ಅನ್ನ, ಸಾಂಬಾರು, ಪಾಯಸ, ಪೊಂಗಲ್, ಉದ್ದಿನ ವಡೆ ಎಲ್ಲ ಥರದ್ದು ಮಾಡಿಟ್ಟಿದ್ರು ತಿನ್ನೋದಕ್ಕಂತ ಹೇಳಿ. ಆದರೂ ಏನೋ ಒಂಥರ ಫೀಲಿಂಗ್, ಇವರಿಲ್ಲ ಅಂದ್ಬಿಟ್ಟು ಬೇಜಾರಾಗ್ತಿತ್ತು ನನಗಂತೂ, ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ಇವರಿದ್ದರೆ ಅಟ್ಲೀಸ್ಟ್ ಎಲ್ಲಾದರೂ ಹೋಗ್ತೀವಿ, ಇಲ್ಲಾಂದರೆ ಮನೇಲೇ ಏನಾದರೂ ಇವರಿದ್ದರೆ ಅಷ್ಟೇ ಎಷ್ಟು ಫನ್ನಾಗಿರುತ್ತೆ ಮನೆ. ಅವರೇನೋ ಮನೇಲಿ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು ನಮಗಂತೂ. ನೀವೆಲ್ಲ ಮಕರ ಸಂಕ್ರಾಂತಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಏನೇನೆಲ್ಲ ಮಾಡಿದ್ರಿ? ಸಂಕ್ರಾಂತಿ ಹಬ್ಬ ಅಂದ್ರೇ ಒಂಥರ ಎಲ್ರಿಗೂ ಖುಷಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಯಾರಿಗೂ ಕೆಟ್ಟದ್ದು ಬಯಸೋಕ್ಕೆ ಹೋಗಬೇಡಿ. ಯಾರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗ್ತಾರೋ ಅವ್ರಿಗೆ ಉಲ್ಟಾ ಹೊಡಿಯೋದದು ಯಾವಾಗಲೂ. ಅದಕ್ಕೆ ಸಂಕ್ರಾಂತಿ ಹಬ್ಬ ಬಂದಿದೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಒಳ್ಳೇದು ಬಯಸಿ ಅಂತ. ನೀವೇನು ಹೇಳ್ತೀರಾ ಇದ್ರ ಬಗ್ಗೆ? ಸೊ ನನ್ನ ಮಗನಿಗೆ ಹಬ್ಬದ ದಿನ ಎಳ್ಳೆರಿತಾ ಇದ್ದೀವಿ. ಏನಕ್ಕೆ ಇದನ್ನು ಮಾಡ್ತಾರೆ ಅಂದರೆ, ಮಕ್ಕಳು ಆಯುಷು, ಆರೋಗ್ಯ, ಸುಖ, ಸಮೃದ್ಧಿ, ಯಶಸ್ಸು ಸಿಗಲಿ ಇವ್ರ ಜೀವನದಲ್ಲಿ ಅಂತ ಹೇಳಿ ಇದನ್ನು ಮಾಡ್ತಾರೆ. ಪುಟ್ಟ ಮಕ್ಕಳಿಗೆ, ಯಾರ ಮನೇಲಿ ಮಕ್ಳು ಇರ್ತಾರೋ ಇದನ್ನು ಮಾಡಿರ್ತಾರೆ, ಗೊತ್ತಿರುತ್ತೆ. ಆ್ಯಂಡ್ ನಮ್ಮಮ್ಮ ಕೂಡ ಇದನ್ನು ನನಗೆ ಮಾಡ್ತಾಯಿದ್ರು. ಈಗ ನಮ್ಮ ಮನೇಲಿ ಪುಟ್ಟ ದೊರೆ ಬಂದಿದ್ದಾನೆ, ಇವನಿಗೆ ಮಾಡ್ತಾಯಿದ್ದೀವಿ ನಾವು. ಒಬ್ಬಳು ತಾಯಿಯಾಗಿ ನನ್ನ ಮಗನಿಗೆ ದೀರ್ಘ ಆಯುಷ್ಯು, ಆರೋಗ್ಯ, ಯಶಸ್ಸು, ಸಕಲ ಸಂಪತ್ತು ಅವನ ಕಡೆ ಇರಬೇಕು ಅಂತ ಹೇಳಿ ನಾನು ಅವನಿಗೆ ಆಶಿಸ್ತೀನಿ. ಅದಕ್ಕೋಸ್ಕರ ನಾನು ಎಷ್ಟೆಲ್ಲ ಮಾಡಬೇಕೋ ಮಾಡೋದಕ್ಕೆ ರೆಡಿ ಇದ್ದೀನಿ ಆ್ಯಂಡ್ ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಎಷ್ಟು ಕಷ್ಟ ಬಿದ್ದರೂ ಪರವಾಗಿಲ್ಲ. ಸೊ ನನ್ನ ಮಗ ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದ ಹಾಗೆ. ಇಲ್ಲಿ ನಾನೀಗ ಒಂದು ಬೌಲ್ಗೆ 5 ಥರ ಮಾಡ್ಕೊಂಡಿದ್ದೀನಿ. ಒಂದು ಕಬ್ಬು, ಇನ್ನೊಂದು ಕಡೆ ಬೆಲ್ಲ, ಇನ್ನೊಂದು ಕಡೆ ಹೂವು, ಅರಿಶಿನ, ಕುಂಕುಮ, ಬಾಳೆಹಣ್ಣು, ಇನ್ನೊಂದು ಕಡೆ ಎಳ್ಳು ಬೆಲ್ಲ, ಇನ್ನೊಂದು ಕಡೆ ಕಾಯಿನ್. ಇಷ್ಟನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ದೃಷ್ಟಿ ತೆಗೆದು ಅವನ ಮೇಲೆ ಇದನ್ನು ಎರಿತೀನಿ. ಸೊ ಅದನ್ನು ಎಳ್ಳೆರೆಯೋದು ಅಂತ ಹೇಳಿ ಕರೀತಾರೆ.
ನೋಡಿಲಿ ಗುಂಡಣ್ಣ, ಅಮ್ಮನ್ ನೋಡಿಲಿ.
ಬಂಗಾರಮ್ಮ ಅವನಿದ್ದು ಯಾರಿದ್ದು? ನನ್ನ ಶಾಮಿ, ನನ್ನ ಬಂಗಾರ ಶಾಮಿ, ನನ್ನ ಪುಟ್ಟ ಶಾಮಿ. ದೇವರು ನನ್ನ ಮಗಂಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯಗಳನ್ನು ಕೊಟ್ಟು, ಆಯುಷ್ಯ ಆರೋಗ್ಯ ಕೊಟ್ಟು, ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು, ಯಶಸ್ಸೆಲ್ಲ ನನ್ನ ಮಗನ ಪಾಲಾಗ್ಲಿ ತಂದೆ, ಕಾಪಾಡಪ್ಪ.
ಲಾಸ್ಟಲ್ಲಿ ನಾನು ಕೆಂಪು ನೀರು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ದೃಷ್ಟಿ ತೆಗೆದು ಅದನ್ನು ರೋಡಲ್ಲಿ ಚೆಲ್ತೀನಿ. ಸೊ ನೀವು ಅಷ್ಟೇ, ಈ ವರ್ಷ ಏನಾದರೂ ಮಾಡೋಕ್ಕಾಗಿಲ್ಲ, ನಂಗೆ ಗೊತ್ತಿಲ್ಲ, ಮಾಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಫಾಲೋ ಮಾಡಿ. ದೇವರು ಎಲ್ಲ ಮಕ್ಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಆ್ಯಂಡ್ ಆಲ್ಸೋ ಬೇರೆಯವ್ರ ಮಕ್ಳಿಗೆ ಯಾವತ್ತೂ ಕೇಡು ಮಾಡೋಕ್ಕೆ ಹೋಗ್ಬಾರ್ದಂತೆ. ಯಾಕೆ ಹೇಳಿ? ವಾಪಸ್ ಅವ್ರ ಮಕ್ಳಿಗೆ ಅಂತ ಅದಾಗೋದು. ಇದನ್ನು ತುಂಬ ಜನದ ಹತ್ರ ನೋಡಿದ್ದೀನಿ, ಬೇರೆಯವ್ರ ಮಕ್ಳಿಗೆ ಕೇಡು ಬಗ್ಸೋಕೆ ಹೋಗಿ ಅವ್ರ ಮಕ್ಕಳೇ ಏನೇನೋ ಅನುಭವಿಸ್ತಿರೋದು. ಈಗಲಾದರೂ ಒಳ್ಳೆ ಬುದ್ಧಿ ಕಲೀರಿ ಅಲ್ಲ. ನಾವೆಲ್ಲ ಶಬರಿಮಲೆಗೆ ಹೋಗೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಟಿವಿಲೇ ಜ್ಯೋತಿನ ನೋಡಿ ಮನೇಲಿ ದೀಪ ಹಚ್ತಾ ಇದ್ದೀವಿ.
ಹತ್ರ ಬಿಡ್ತು ಆಂಜನೇಯನ.
ಓಯ್ ಓಯ್ ತಿಮ್ಮಣ್ಣ,
ಈ ತಿಮ್ಮಕ್ಕನ್
ಬಾಯ್ಲೆ. ಹಾಂ,
ಈ ತಿಮ್ಮಕ್ಕ ಎಲ್ಲಿ ಹೇಳು?
ತಿಮ್ಮಣ್ಣ.
ತಿಮ್ಮಕ್ಕ ಅನ್ನ. ಯಾಕೆ ಕೇಳು, ಅಲ್ಲಿ ಕೇಳು, ಯಾಕೆ ಯಾಕೆ ನಂಗೆ ಹೇಳ್ತೀಯ ಕೇಳು, ಯಾಕೆ?
ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆ ಹತ್ರನೇ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ. ಮಧ್ಯಾಹ್ನನೇ ಹೋಗಬೇಕಿತ್ತು, ಹೋಗೋಕ್ಕಾಗಿಲ್ಲ ಅಂತ ಹೇಳಿ ಸಂಜೆ ಬಂದ್ವಿ.
ಹೈಟ್ ನೋಡ್ಬಿಟ್ಟು ವಾಪಸ್ ಬರ್ತಾವನೆ. ಏನು?
ಹೋಗ್ ಮಾಮಿ ಕೈ ಮುಗಿ.
ಮಾಮಿ ಕೈ ಮುಗ್ದ್ಬಿಟ್ಟು ಹೋಗು.
ಮಾಮಿ ಕೈ ಮುಗ್ದು.
ಮಾಮಿ ಕೈ ಮುಗಿ ಹೋಗು, ಕೈ ಮುಗ್ಕೊಂಡು ಹೋಗು, ಹೋಗು. ಮಾಮಿ ಕೈ ಮುಗಿ ಹೋಗು. ಕೈ ಮುಗ್ದಾ?
ಪೊಂಗಲ್ ಬಾಳೆಹಣ್ಣು ಬೇಕಾ?
ಬಾಳೆಹಣ್ಣು ಪ್ರಸಾದ.
ಬಿಡ್ಸೋಣ ಇರು.
ದೇವಸ್ಥಾನದಲ್ಲಿ ಕೊಟ್ಟಿದ್ದು.
ಪೊಂಗಲ್ ಶಿವನ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿದ್ದು. ಇಲ್ಲಿ ಇಲ್ಲಿ ಬಿಡಿಸ್ಕೊಡ್ತೀನಿ ತಗೋ.
ಏನು ಖಾರ ಬೂಂದಿನಾ? ಸ್ವೀಟ್ ಬೂಂದಿ.
ಸ್ವೀಟ್ ಬೂಂದಿ.
ಸ್ವೀಟ್ ಬೂಂದಿ ಮತ್ತೆ ಪೊಂಗಲ್.
ಪೊಂಗಲ್.
ಪೊಂಗಲ್ ಪೊಂಗಲ್ ತಿಂತೀರಾ ಗುಂಡಣ್ಣ? ಮಾಮಿ ಪ್ರಸಾದ ನೋಡಿಲಿ, ಮಾಮಿ ಪ್ರಸಾದ ತಿಂತೀಯಾ? ಬನಾನ ತಿನ್ಬೇಕಂತ ತಿನ್ನ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. Thank you for watching. Bye.